ಖಾದರ್ ಅವರು ಅವರಿಗೂ ಕೂಡ ಪರೋಕ್ಷವಾಗಿ ಅಂದ್ರೆ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ. ಅದು ಇವತ್ತು ಅಂತರಾಳದ ಮಾತು ಬಹಿರಂಗವಾಗಿ ಹೋಗಿದೆ. ಸ್ಪೀಕರ್ ಖಾದರ್ಗೂ ಕೂಡ ಸಚಿವ ಸ್ಥಾನದ ಮೇಲೆ ಕಣ್ಣು. ವಿಧಾನಸಭೆಯಲ್ಲಿ ಪರೋಕ್ಷವಾಗಿ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಖಾದರ್ ಅವರು. ಚರ್ಚೆ ವೇಳೆ ನೋಟ್ ಮಾಡಿಕೊಳ್ಳಲು ಖಾದರ್ ಸೂಚನೆ ಕೊಟ್ಟರು, ಸಚಿವರಿಲ್ಲ ನೀವೇ ನೋಟ್ ಮಾಡಿ ಅಂತ ಶಾಸಕ ಸುನೀಲ್ ಕುಮಾರ್ ಅವರು ಹೇಳಿದ್ದಾರೆ. ಇಲ್ಲಿ ಕೂರಿಸಿ ನೋಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗ್ ಸ್ವಾಮಿ? ಪರೋಕ್ಷವಾಗಿ ಸಚಿವ ಸ್ಥಾನದ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ UT Khader ಅವರು. ಸ್ಪೀಕರ್ ಮನದಾಳದ ಮಾತು ಹೇಳಿದ್ದಾರೆ ಅಂತ ಅಲ್ಲಿರುವಂತಹ ಶಾಸಕರೆಲ್ಲರೂ ಕೂಡ ಹೇಳಿದ್ದಾರೆ.
ಇಬ್ರು ನೋಟ್ ಮಾಡಿ. ಆಯ್ತು, ಈಗ ಸುನಿಲ್ ಕುಮಾರ್ ಮಾತಾಡಿದ್ರೆ ಯಾರೋ ಇಬ್ರು ನೋಟ್ ಮಾಡಿ.
ಯಾರು ನೋಟ್ ಮಾಡ್ತಾರೆ ಸರ್?
ನಾವು ಮಾಡ್ತೀವಿ.
ನೀವೇ ಮಾಡ್ಕೋಬೇಕು.
ನೀವು ಇಲ್ಲಿ ಕೂತ್ಕೊಳ್ಳಿಸಿ, ನೀವು ನೋಟ್ ಮಾಡಿ ಅಂತ ಇಲ್ಲ, ಏನ್ ಮಾಡುದು?
ಹಾ
ಇಲ್ಲಿ ಕೂತ್ಕೊಳ್ಳಿಸಿ ನೋಟ್ ಮಾಡಿ ಅಂತ ನಾನು ನೋಟ್ ಮಾಡ್ಲಿಕ್ಕೆ ಆಗ್ತದ?
ಹಾ ಸರಿ, ಅದು ಸರಿ ಸರಿ.
ಸರ್, ತಮ್ಮ ಮನದಾಳದ ಮಾತನ್ನ ಅಲ್ಲಲ್ಲ.
ನೀವು ನೋಟ್ ಮಾಡೋದು
ಆಯ್ತು, ಈಗ ಸುನಿಲ್ ಕುಮಾರ್ ಮಾತಾಡಿದ್ರೆ ಯಾರೋ ಇಬ್ರು ನೋಟ್ ಮಾಡಿ.
ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ಬಸವರಾಜ್. ಈಗಾಗಲೇ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಇನ್ನೊಂದು ಬಹಳ ವಿಶೇಷವಾಗಿ ಕಂಡು ಬಂದಿರುವಂತದ್ದು ಖಾದರ್ ಅವರ ಪರೋಕ್ಷವಾದಂತಹ ಸಚಿವ ಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ನಿಕೇಶ್, ಭೋಜನ ವಿರಾಮದ ಬಳಿಕ ವಿಧಾನಸಭೆಯಲ್ಲಿ ಒಂದು ಸ್ವಾರಸ್ಯಕರ ಘಟನೆ ನಡೀತು. ಆ ಭೋಜನ ವಿರಾಮದ ಬಳಿಕ ಯಾವೊಬ್ಬ ಸಚಿವರು ಕೂಡ ಅವರ ಆಸನದಲ್ಲಿ ಇರಲಿಲ್ಲ. ಆಗ ಸುನಿಲ್ ಕುಮಾರ್ ಅವರು ರಾಜ್ಯಪಾಲರ ಭಾಷಣದ ಮೇಲೆ ಮಾತನಾಡಕ್ಕೆ ಎದ್ದು ನಿಂತರು. ಆ ಸಂದರ್ಭದಲ್ಲಿ ನೋಟ್ ಮಾಡ್ಕೊಳ್ಳೋಕೆ ಸಚಿವರು ಇರಲಿಲ್ಲ, ಯಾಕಂದ್ರೆ ಉತ್ತರ ಕೊಡ್ಬೇಕಲ್ಲ, ಆ ಸರ್ಕಾರಕ್ಕೆ ನೋಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಆ ಸ್ಪೀಕರ್ ಅವರಿಗೆ ಸುನಿಲ್ ಕುಮಾರ್ ಅವರು ಹೇಳಿದ್ರು, ನೀವೇ ನೋಟ್ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳಿದ್ರು. ಆಗ ಸ್ಪೀಕರ್ ಆದಂತ UT Khader ಅವರು, ಈ ಜಾಗದಲ್ಲಿ ನನ್ನನ್ನ ಕೂರಿಸಿ ನೀವು ನೋಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗೆ ಅಂದ್ರೆ ಪರೋಕ್ಷವಾಗಿ ನನ್ನನ್ನ ಆ ಸಚಿವ ಸ್ಥಾನದಲ್ಲಿ ಕೂರಿಸಿದ್ರೆ ನಾನು ನೋಟ್ ಮಾಡ್ಕೊಳ್ತಾ ಇದ್ನಿ ಅನ್ನುವಂತ ಒಂದು ಅಭಿಲಾಷೆಯನ್ನ ಬಿಚ್ಚಿಟ್ರು. ಆಗ ವಿರೋ ವಿರೋಧ ಪಕ್ಷದ ಸದಸ್ಯರಿದಾರಲ್ಲ, ನಿಮ್ಮ ಮನದ ಮಾತನ್ನ ಹೇಳ್ತಾ ಇದ್ರಿ, ಅದು ಆದಷ್ಟು ಬೇಗ ಈಡೇರ್ಲಿ ಅನ್ನುವಂತ ಒಂದು ಹಾರೈಕೆಯನ್ನ ಮಾಡಿದ್ರು. ಮೊದಲಿನಿಂದಲೂ ಕೂಡ ಸ್ಪೀಕರ್ ಸ್ಥಾನಕ್ಕೆ ಅವರು ಒಪ್ಪಿರ್ಲಿಲ್ಲ. ಆದ್ರೆ ಹೈಕಮಾಂಡ್ ಹೇಳಿದ ಬಳಿಕ UT Khader ಅವರು ಸ್ಪೀಕರ್ ಸ್ಥಾನವನ್ನು ಒಪ್ಕೊಂಡ್ರು. ಅವರು ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ರು. ಅವರು ಕೂಡ ಈಗ ಸ್ಪೀಕರ್ ಸ್ಥಾನದಿಂದ ಬಿಟ್ಟು ಆ ಸಚಿವ ಸ್ಥಾನ ಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಈಗಲೂ ಇದಾವೆ. ಆದ್ರೆ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಖಾದರ್ ಅವರನ್ನ ಆ ಸ್ಪೀಕರ್ ಸ್ಥಾನದಿಂದ ಇಳಿಸಿ ಸಚಿವ ಸ್ಥಾನಕ್ಕೆ ಕೂರಿಸುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಅದರ ಎಲ್ಲದರ ಜೊತೆಗೆ ಸ್ಪೀಕರ್ ಖಾದರ್ ಅವರ ಕಾಲೆಳೆಯುವಂತ ಕೆಲಸವನ್ನ ಬಿಜೆಪಿ ಶಾಸಕರು ಮಾಡಿರ್ತಕ್ಕಂಥದ್ದು ಇವತ್ತಿನ ಸದನದಲ್ಲಿ. Nikesh.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗೆ. ಖಾದರ್ ಅವರು ಅವರಿಗೂ ಕೂಡ ಪರೋಕ್ಷವಾಗಿ ಅಂದ್ರೆ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ. ಅದು ಇವತ್ತು ಅಂತರಾಳದ ಮಾತು ಬಹಿರಂಗವಾಗಿ ಹೋಗಿದೆ. ಸ್ಪೀಕರ್ ಖಾದರ್ಗೂ ಕೂಡ ಸಚಿವ ಸ್ಥಾನದ ಮೇಲೆ ಕಣ್ಣು. ವಿಧಾನಸಭೆಯಲ್ಲಿ ಪರೋಕ್ಷವಾಗಿ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಖಾದರ್ ಅವರು. ಚರ್ಚೆ ವೇಳೆ ನೋಟ್ ಮಾಡಿಕೊಳ್ಳಲು ಖಾದರ್ ಸೂಚನೆ ಕೊಟ್ಟರು, ಸಚಿವರಿಲ್ಲ ನೀವೇ ನೋಟ್ ಮಾಡಿ ಅಂತ ಶಾಸಕ ಸುನೀಲ್ ಕುಮಾರ್ ಅವರು ಹೇಳಿದ್ದಾರೆ. ಇಲ್ಲಿ ಕೂರಿಸಿ ನೋಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗ್ ಸ್ವಾಮಿ? ಪರೋಕ್ಷವಾಗಿ ಸಚಿವ ಸ್ಥಾನದ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ UT Khader ಅವರು. ಸ್ಪೀಕರ್ ಮನದಾಳದ ಮಾತು ಹೇಳಿದ್ದಾರೆ ಅಂತ ಅಲ್ಲಿರುವಂತಹ ಶಾಸಕರೆಲ್ಲರೂ ಕೂಡ ಹೇಳಿದ್ದಾರೆ.
ಒಬ್ರು ನೋಟ್ ಮಾಡಿ. ಆಯ್ತು, ಈಗ ಸುನಿಲ್ ಕುಮಾರ್ ಮಾತಾಡಿದ್ರೆ ಯಾರೋ ಒಬ್ರು ನೋಟ್ ಮಾಡಿ.
ಯಾರು ನೋಟ್ ಮಾಡ್ತಾರೆ ಸರ್?
ಹಾ, ಮಾಡ್ತಾರೆ.
ನೀವೇ ಮಾಡ್ಕೊಡ್ರಿ.
ನೀವು ಇಲ್ಲಿ ಕೂತ್ಕೊಳ್ಳಿಸಿ, ನೀವು ನೋಟ್ ಮಾಡಿ ಅಂತ ಹೇಳಿ ನಾನು ಏನ್ ಮಾಡುದು?
ಹಾ
ಇಲ್ಲಿ ಕೂತ್ಕೊಳ್ಳಿಸಿ ನೋಟ್ ಮಾಡಿ ಅಂತ ನಾನು ನೋಟ್ ಮಾಡ್ಲಿಕ್ಕೆ ಆಗ್ತದ?
ಹಾ ಸರಿ, ಅದು ಸರಿ ಸರ್.
ಸರ್, ತಮ್ಮ ಮನದಾಳದ ಮಾತನ್ನ ಅಲ್ಲಲ್ಲ.
ಹೇಳಿದ್ರಿ ಸರ್.
ಆಯ್ತು, ಈಗ ಸುನಿಲ್ ಕುಮಾರ್ ಮಾತಾಡಿದ್ರೆ ಯಾರೋ ಒಬ್ರು ನೋಟ್ ಮಾಡಿ.
ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ಬಸವರಾಜ್. ಈಗಾಗಲೇ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಇನ್ನೊಂದು ಬಹಳ ವಿಶೇಷವಾಗಿ ಕಂಡು ಬಂದಿರುವಂತದ್ದು ಖಾದರ್ ಅವರ ಪರೋಕ್ಷವಾದಂತಹ ಸಚಿವ ಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ನಿಕೇಶ್, ಭೋಜನ ವಿರಾಮದ ಬಳಿಕ ವಿಧಾನಸಭೆಯಲ್ಲಿ ಒಂದು ಸ್ವಾರಸ್ಯಕರ ಘಟನೆ ನಡೀತು. ಆ ಭೋಜನ ವಿರಾಮದ ಬಳಿಕ ಯಾವೊಬ್ಬ ಸಚಿವರು ಕೂಡ ಅವರ ಆಸನದಲ್ಲಿ ಇರಲಿಲ್ಲ. ಆಗ ಸುನಿಲ್ ಕುಮಾರ್ ಅವರು ರಾಜ್ಯಪಾಲರ ಭಾಷಣದ ಮೇಲೆ ಮಾತನಾಡಕ್ಕೆ ಎದ್ದು ನಿಂತರು. ಆ ಸಂದರ್ಭದಲ್ಲಿ ನೋಟ್ ಮಾಡ್ಕೊಳ್ಳೋಕೆ ಸಚಿವರು ಇರಲಿಲ್ಲ, ಯಾಕಂದ್ರೆ ಉತ್ತರ ಕೊಡ್ಬೇಕಲ್ಲ, ಆ ಸರ್ಕಾರಕ್ಕೆ ನೋಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಆ ಸ್ಪೀಕರ್ ಅವರಿಗೆ ಸುನಿಲ್ ಕುಮಾರ್ ಅವರು ಹೇಳಿದ್ರು, ನೀವೇ ನೋಟ್ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳಿದ್ರು. ಆಗ ಸ್ಪೀಕರ್ ಆದಂತ UT Khader ಅವರು, ಈ ಜಾಗದಲ್ಲಿ ನನ್ನನ್ನ ಕೂರಿಸಿ ನೀವು ನೋಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗೆ ಅಂದ್ರೆ ಪರೋಕ್ಷವಾಗಿ ನನ್ನನ್ನ ಆ ಸಚಿವ ಸ್ಥಾನದಲ್ಲಿ ಕೂರಿಸಿದ್ರೆ ನಾನು ನೋಟ್ ಮಾಡ್ಕೊಳ್ತಾ ಇದ್ನಿ ಅನ್ನುವಂತ ಒಂದು ಅಭಿಲಾಷೆಯನ್ನ ಬಿಚ್ಚಿಟ್ರು. ಆಗ ವಿರೋ ವಿರೋಧ ಪಕ್ಷದ ಸದಸ್ಯರಿದಾರಲ್ಲ, ನಿಮ್ಮ ಮನದ ಮಾತನ್ನ ಹೇಳ್ತಾ ಇದ್ರಿ, ಅದು ಆದಷ್ಟು ಬೇಗ ಈಡೇರ್ಲಿ ಅನ್ನುವಂತ ಒಂದು ಹಾರೈಕೆಯನ್ನ ಮಾಡಿದ್ರು. ಮೊದಲಿನಿಂದಲೂ ಕೂಡ ಸ್ಪೀಕರ್ ಸ್ಥಾನಕ್ಕೆ ಅವರು ಒಪ್ಪಿರ್ಲಿಲ್ಲ. ಆದ್ರೆ ಹೈಕಮಾಂಡ್ ಹೇಳಿದ ಬಳಿಕ UT Khader ಅವರು ಸ್ಪೀಕರ್ ಸ್ಥಾನವನ್ನು ಒಪ್ಕೊಂಡ್ರು. ಅವರು ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ರು. ಅವರು ಕೂಡ ಈಗ ಸ್ಪೀಕರ್ ಸ್ಥಾನದಿಂದ ಬಿಟ್ಟು ಆ ಸಚಿವ ಸ್ಥಾನ ಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಈಗಲೂ ಇದಾವೆ. ಆದ್ರೆ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಖಾದರ್ ಅವರನ್ನ ಆ ಸ್ಪೀಕರ್ ಸ್ಥಾನದಿಂದ ಇಳಿಸಿ ಸಚಿವ ಸ್ಥಾನಕ್ಕೆ ಕೂರಿಸುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಅದರ ಎಲ್ಲದರ ಜೊತೆಗೆ ಸ್ಪೀಕರ್ ಖಾದರ್ ಅವರ ಕಾಳೆಳೆಯುವಂತ ಕೆಲಸವನ್ನ ಬಿಜೆಪಿ ಶಾಸಕರು ಮಾಡಿರ್ತಕ್ಕಂಥದ್ದು ಇವತ್ತಿನ ಸದನದಲ್ಲಿ. Nikesh.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗೆ. ಖಾದರ್ ಅವರು ಅವರಿಗೂ ಕೂಡ ಪರೋಕ್ಷವಾಗಿ ಅಂದ್ರೆ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ. ಅದು ಇವತ್ತು ಅಂತರಾಳದ ಮಾತು ಬಹಿರಂಗವಾಗಿ ಹೋಗಿದೆ. ಸ್ಪೀಕರ್ ಖಾದರ್ಗೂ ಕೂಡ ಸಚಿವ ಸ್ಥಾನದ ಮೇಲೆ ಕಣ್ಣು. ವಿಧಾನಸಭೆಯಲ್ಲಿ ಪರೋಕ್ಷವಾಗಿ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಖಾದರ್ ಅವರು. ಚರ್ಚೆ ವೇಳೆ ನೋಟ್ ಮಾಡಿಕೊಳ್ಳಲು ಖಾದರ್ ಸೂಚನೆ ಕೊಟ್ಟರು, ಸಚಿವರಿಲ್ಲ ನೀವೇ ನೋಟ್ ಮಾಡಿ ಅಂತ ಶಾಸಕ ಸುನೀಲ್ ಕುಮಾರ್ ಅವರು ಹೇಳಿದ್ದಾರೆ. ಇಲ್ಲಿ ಕೂರಿಸಿ ನೋಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗ್ ಸ್ವಾಮಿ? ಪರೋಕ್ಷವಾಗಿ ಸಚಿವ ಸ್ಥಾನದ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ UT Khader ಅವರು. ಸ್ಪೀಕರ್ ಮನದಾಳದ ಮಾತು ಹೇಳಿದ್ದಾರೆ ಅಂತ ಅಲ್ಲಿರುವಂತಹ ಶಾಸಕರೆಲ್ಲರೂ ಕೂಡ ಹೇಳಿದ್ದಾರೆ.
ಒಬ್ರು ನೋಟ್ ಮಾಡಿ. ಆಯ್ತು, ಈಗ ಸುನಿಲ್ ಕುಮಾರ್ ಮಾತಾಡಿದ್ರೆ ಯಾರೋ ಒಬ್ರು ನೋಟ್ ಮಾಡಿ.
ಯಾರು ನೋಟ್ ಮಾಡ್ತಾರೆ ಸರ್?
ಹಾ, ಮಾಡ್ತಾರೆ.
ನೀವೇ ಮಾಡ್ಕೊಡ್ರಿ.
ನೀವು ಇಲ್ಲಿ ಕೂತ್ಕೊಳ್ಳಿಸಿ, ನೀವು ನೋಟ್ ಮಾಡಿ ಅಂತ ಹೇಳಿ ನಾನು ಏನ್ ಮಾಡುದು?
ಹಾ
ಇಲ್ಲಿ ಕೂತ್ಕೊಳ್ಳಿಸಿ ನೋಟ್ ಮಾಡಿ ಅಂತ ನಾನು ನೋಟ್ ಮಾಡ್ಲಿಕ್ಕೆ ಆಗ್ತದ?
ಹಾ ಸರಿ, ಅದು ಸರಿ ಸರ್.
ಸರ್, ತಮ್ಮ ಮನದಾಳದ ಮಾತನ್ನ ಅಲ್ಲಲ್ಲ.
ಹೇಳಿದ್ರಿ ಸರ್.
ಆಯ್ತು, ಈಗ ಸುನಿಲ್ ಕುಮಾರ್ ಮಾತಾಡಿದ್ರೆ ಯಾರೋ ಇಬ್ರು ನೋಟ್ ಮಾಡಿ.
ನಿಮಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಕಲೀಗ್ ಬಸವರಾಜ್. ಈಗಾಗಲೇ ನೀವು ಎಕ್ಸ್ಪ್ಲೈನ್ ಮಾಡ್ತಾ ಇದ್ರಿ ಗ್ಯಾರಂಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಇನ್ನೊಂದು ಬಹಳ ವಿಶೇಷವಾಗಿ ಕಂಡು ಬಂದಿರುವಂತದ್ದು ಖಾದರ್ ಅವರ ಪರೋಕ್ಷವಾದಂತಹ ಸಚಿವ ಸ್ಥಾನದ ಬಗ್ಗೆ ಏನ್ ಹೇಳ್ತೀರಾ?
ಖಂಡಿತ ನಿಕೇಶ್, ಭೋಜನ ವಿರಾಮದ ಬಳಿಕ ವಿಧಾನಸಭೆಯಲ್ಲಿ ಒಂದು ಸ್ವಾರಸ್ಯಕರ ಘಟನೆ ನಡೀತು. ಆ ಭೋಜನ ವಿರಾಮದ ಬಳಿಕ ಯಾವೊಬ್ಬ ಸಚಿವರು ಕೂಡ ಅವರ ಆಸನದಲ್ಲಿ ಇರಲಿಲ್ಲ. ಆಗ ಸುನಿಲ್ ಕುಮಾರ್ ಅವರು ರಾಜ್ಯಪಾಲರ ಭಾಷಣದ ಮೇಲೆ ಮಾತನಾಡಕ್ಕೆ ಎದ್ದು ನಿಂತರು. ಆ ಸಂದರ್ಭದಲ್ಲಿ ನೋಟ್ ಮಾಡ್ಕೊಳ್ಳೋಕೆ ಸಚಿವರು ಇರಲಿಲ್ಲ, ಯಾಕಂದ್ರೆ ಉತ್ತರ ಕೊಡ್ಬೇಕಲ್ಲ, ಆ ಸರ್ಕಾರಕ್ಕೆ ನೋಟ್ ಮಾಡ್ಕೊಳ್ಳೋದಕ್ಕೆ ಇಲ್ಲದೆ ಇರುವಂತ ಸಂದರ್ಭದಲ್ಲಿ ಆ ಸ್ಪೀಕರ್ ಅವರಿಗೆ ಸುನಿಲ್ ಕುಮಾರ್ ಅವರು ಹೇಳಿದ್ರು, ನೀವೇ ನೋಟ್ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳಿದ್ರು. ಆಗ ಸ್ಪೀಕರ್ ಆದಂತ UT Khader ಅವರು, ಈ ಜಾಗದಲ್ಲಿ ನನ್ನನ್ನ ಕೂರಿಸಿ ನೀವು ನೋಟ್ ಮಾಡ್ಕೊಳ್ಳಿ ಅಂದ್ರೆ ಹೇಗೆ ಅಂದ್ರೆ ಪರೋಕ್ಷವಾಗಿ ನನ್ನನ್ನ ಆ ಸಚಿವ ಸ್ಥಾನದಲ್ಲಿ ಕೂರಿಸಿದ್ರೆ ನಾನು ನೋಟ್ ಮಾಡ್ಕೊಳ್ತಾ ಇದ್ನಿ ಅನ್ನುವಂತ ಒಂದು ಅಭಿಲಾಷೆಯನ್ನ ಬಿಚ್ಚಿಟ್ರು. ಆಗ ವಿರೋ ವಿರೋಧ ಪಕ್ಷದ ಸದಸ್ಯರಿದಾರಲ್ಲ, ನಿಮ್ಮ ಮನದ ಮಾತನ್ನ ಹೇಳ್ತಾ ಇದ್ರಿ, ಅದು ಆದಷ್ಟು ಬೇಗ ಈಡೇರ್ಲಿ ಅನ್ನುವಂತ ಒಂದು ಹಾರೈಕೆಯನ್ನ ಮಾಡಿದ್ರು. ಮೊದಲಿನಿಂದಲೂ ಕೂಡ ಸ್ಪೀಕರ್ ಸ್ಥಾನಕ್ಕೆ ಅವರು ಒಪ್ಪಿರ್ಲಿಲ್ಲ. ಆದ್ರೆ ಹೈಕಮಾಂಡ್ ಹೇಳಿದ ಬಳಿಕ UT Khader ಅವರು ಸ್ಪೀಕರ್ ಸ್ಥಾನವನ್ನು ಒಪ್ಕೊಂಡ್ರು. ಅವರು ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿ ಆಗಿದ್ರು. ಅವರು ಕೂಡ ಈಗ ಸ್ಪೀಕರ್ ಸ್ಥಾನದಿಂದ ಬಿಟ್ಟು ಆ ಸಚಿವ ಸ್ಥಾನ ಬೇಕು ಅನ್ನುವಂತ ಒಂದಷ್ಟು ಚರ್ಚೆಗಳು ಈಗಲೂ ಇದಾವೆ. ಆದ್ರೆ ಹೈಕಮಾಂಡ್ ಎಷ್ಟರ ಮಟ್ಟಿಗೆ ಖಾದರ್ ಅವರನ್ನ ಆ ಸ್ಪೀಕರ್ ಸ್ಥಾನದಿಂದ ಇಳಿಸಿ ಸಚಿವ ಸ್ಥಾನಕ್ಕೆ ಕೂರಿಸುತ್ತೆ ಅನ್ನುವಂಥದ್ದು ಬಹಳ ಪ್ರಮುಖ ಆಗುತ್ತೆ. ಅದರ ಎಲ್ಲದರ ಜೊತೆಗೆ ಸ್ಪೀಕರ್ ಖಾದರ್ ಅವರ ಕಾಳೆಳೆಯುವಂತ ಕೆಲಸವನ್ನ ಬಿಜೆಪಿ ಶಾಸಕರು ಮಾಡಿರ್ತಕ್ಕಂಥದ್ದು ಇವತ್ತಿನ ಸದನದಲ್ಲಿ. Nikesh.
Okay, thank you Basavaraj ನಿಮ್ಮೆಲ್ಲ ಡೀಟೇಲ್ಸ್ಗೆ. ಖಾದರ್ ಅವರು ಅವರಿಗೂ ಕೂಡ ಪರೋಕ್ಷವಾಗಿ ಅಂದ್ರೆ ಸಚಿವ ಸ್ಥಾನದ ಮೇಲೆ ಕಣ್ಣಿಟ್ಕೊಂಡಿದ್ದಾರೆ. ಅದು ಇವತ್ತು ಅಂತರಾಳದ ಮಾತು ಬಹಿರಂಗವಾಗಿ ಹೋಗಿದೆ. ಸ್ಪೀಕರ್ ಖಾದರ್ಗೂ ಕೂಡ ಸಚಿವ ಸ್ಥಾನದ ಮೇಲೆ ಕಣ್ಣು. ವಿಧಾನಸಭೆಯಲ್ಲಿ ಪರೋಕ್ಷವಾಗಿ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ ಖಾದರ್ ಅವರು.